ಕೊಟ್ಟಾರ.
ಕೊಟ್ಟಾರ.
ಅವ್ರಿಗಾದ್ರು ಕೂಡ ತುಂಬಾ ತುಂಬಾ ಧನ್ಯವಾದಗಳು.
ಹೌದ್ ಹೌದ್ರಿ ಇವ.
ಏನ್ರಿ?
ಹಾ ಹಾ
ಹಾ, ಅವರಿಬ್ರಿ ಇವರಿಬ್ರಿ, ಆ ಇವ್ರು ಮೂರು, ನಾ ನಾಲ್ಕು, ಎಂಟು, ಎಂಟು ಮಂದಿ ಇದೀವ್ರಿ.
ಇಲ್ಲೇ ಇದೆ ನೋಡ್ರಿ. ಎನಸ್ಕೊ
ಎಂಟು ಮಂದಿ ಇದೀವಿ.
ಒಂದ್ ಎರಡು
ಹುಡುಗರು ಎರಡು ಅದಾವು ಅಲ್ಲಿ ಮಲ್ಕೊಂಡಾರ ಅವ್ರು.
ಮನ್ಕೊಂಡೈತ್ರಿ ಒಂದ್ ಒಂದ್ ಎಚ್ಚರೈತಿ.
ಹತ್ತು ಮಂದಿ ರೀ, ಹತ್ತು ಮಂದಿ. ಅವ್ರ ಒಟ್ಟ ತೆಳಗ್ ಬರೋದಿಲ್ಲ, ನಾವ್ ಬರ್ತೀವಿ ನೋಡ್ರಿ.
ಅಂದ್ರ ನಮಗೆಲ್ಲ ಮ್ಯಾಲ ಮಾಡನ್ ಬೇಡ್ರಿ, ಅಟ್ ಇಟ್ಟಕ್ ಇಟ್ಟಕ್ ಹಾದಿವ್ ಅಂದ್ರ ಅಟ್ ಅಟ್ ಬರ್ತ್ ಬರ್ರಿ ಹಿಂಬಾಲ. ಹ್ಞೂನ್ರಿ, ಮತ್ತೆ ಎಲ್ಲ ಮ್ಯಾಲ ಮಾಡನ್ ಬೇಡ್ರಿ ಅದಕ್ಕೆ. ಹ್ಞೂ, ಮತ್ ನಮ್ಮನ್ನ ಹುಚ್ಚಿಡ್ಸಿರಿ, ಇದು ಹೊಸದಾಗಬಾರ್ದು ನಮಗ. ಹ್ಞೂ, ಮತ್ ನಾವು ಮತ್ತ ಅಲ್ಲಿ ಮೊದ್ಲೇ ಹೆಣ್ಮಕ್ಳು ಅಳಾತಾರ ನಮ್ಮ ಹೆಣಕ್ಕ ಅಲ್ಲಿ. ಹ್ಞೂ ಹಾ, ಸಾಕಿನತ್ ನೋಡ್ರಿ, ಆ ಸಾಕಿನ ಯಾಕೆ ಬಿಟ್ರಿ?
ಯಾವ ಹಿರಿಯರಾಗಿರ್ತಕ್ಕಂಥ ಲಕ್ಕಪ್ಪ ಬಾಳಪ್ಪ ಪೂಜಾರಿ ಸಾಕಿನ ತಮಗ ಇವರಾದ್ರೂ ಕೂಡ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಇಪ್ಪತ್ತೈದು ರೂಪಾಯಿ ಕಲಾಕಾಣಿ ಕೊಟ್ಟಾರ.
ಅಡೇ
ಅವರಿಗಾರು ಕೂಡ ತುಂಬಾ ತುಂಬಾ ಧನ್ಯವಾದಗಳು.
ಹೌದು ಹೌದು ಹೌದು.
ಆ ಮಾದೇವಣ್ಣ ಲಕ್ಕಪ್ಪ ಕರಗಾವಿ ಇವರಾದ್ರೂ ಕೂಡ ನಮ್ಮ ಚಿಕ್ಕ ಕಲೆಯನ್ನು ಕಂಡು ಮನದಲ್ಲಿ ಅತಿ ಆನಂದ ಭರಿತರಾಗಿ ಇಪ್ಪತ್ತೈದು ರೂಪಾಯಿ ಕಲಾಕಾಣಿ ಕೊಟ್ಟಾರ.
ಕರ್ಗಾವಿ
ಅವರಿಗಾರು ಕೂಡ ತುಂಬಾ ತುಂಬಾ ಧನ್ಯವಾದಗಳು.
ಎಂತ ಭಕ್ತರು ಬೇಕು ನಮಗ? ಏನ್ ಬೇಕು? ಎಲ್ಲಿ ಬೇಕು ಅನ್ನೋದೆಲ್ಲ ಬಂದ್ ಮಾಡಿ ಹೋದ ನಮ್ಮ ಮಾದೇವ ಮಾಸ್ತರ.
ಅದನ್ನ ಬುಕ್ ಘರ್ಷಣೆ ಬುಕ್.